ಹಳೆಯ ಭರವಸೆಗಳೇ ವಿರೋಧ ಪಕ್ಷದ ಶಕ್ತಿಶಾಲಿ ಅಸ್ತ್ರವಾಗುವಂಥ ಬಿಹಾರದಲ್ಲಿ ಹೊಸ ರಾಜಕೀಯ ವ್ಯಾಕರಣ ಹುಟ್ಕೊಳ್ತಾ ಇದೆಯಾ? ಒಂದೇ ಟೇಪ್ ರಿಕಾರ್ಡರ್ ಇಡೀ ಚುನಾವಣೆಯ ಹಾದಿಯನ್ನ ಬದಲಾಯಿಸಬಹುದಾ? ಅದರ ಮಾತುಗಳನ್ನ ಅದಕ್ಕೆ ತಿರುಗಿಸುವ ಮೂಲಕ ಬಿಜೆಪಿ ವಿರುದ್ಧ ತೇಜಸ್ವಿ ಯಾದವ್ ಹೊಸ ತಂತ್ರವನ್ನ ಹೂಡಿದಾರ. ಬಿಹಾರದ ಮತದಾರರು ಜಂಗಲ್ ರಾಜ್ ನಿರೂಪಣೆಗೆ ಹೆದರ್ತಾರ ಅಥವಾ ಈಡೇರದ ಭರವಸೆಗಳ ವಾಸ್ತವದ ಕಡೆಗೆ ನೋಡ್ತಾರ? ಪ್ರಶಾಂತ್ ಕಿಶೋರ್ ಬಿಹಾರದ ರಾಜಕೀಯ ಸಮೀಕರಣಗಳನ್ನ ಮರುರೂಪಿಸ್ತಾರ ಅಥವಾ ಬಿಜೆಪಿ ವಿರೋಧಿ ಮತಗಳನ್ನ ಒಡಿತಾರ? ಬಿಹಾರ ಚುನಾವಣಾ ಅಖಾಡದಲ್ಲಿ ತೇಜಸ್ವಿ ಯಾದವ್ ಬಿಜೆಪಿ ವಿರುದ್ಧ ಆಕ್ರಮಣಕಾರಿಯಾಗಿ ಇಳಿದಿರುವಾಗ ಎದ್ದಿರುವಂತಹ ಈ ಪ್ರಶ್ನೆಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು VarthaBharati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡ್ದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಬಿಹಾರ ರಾಜಕೀಯ ಈಗ ಬಿಸಿ ಏರ್ತಾ ಇದೆ. ಪೈಪೋಟಿ ಬಿರುಸುಗೊಳ್ತಾ ಇರುವಾಗ ದಿಟ್ಟ ತಂತ್ರವೊಂದು ಈವರೆಗಿನ ರೀತಿಯನ್ನೇ ಅಲುಗಾಡಿಸಿದೆ. ಸರಳ ಟೇಪ್ ರೆಕಾರ್ಡರ್ನೊಂದಿಗೆ ಸಜ್ಜಾಗಿರುವಂತಹ ಮಹಾಘಟಬಂಧನ್ನ ಮುಖ್ಯಮಂತ್ರಿ ಅಭ್ಯರ್ಥಿ ತೇಜಸ್ವಿ ಯಾದವ್ ಬಿಜೆಪಿಯನ್ನ ಈಗ ಇಕ್ಕಟ್ಟಿಗೆ ಸಿಲುಕಿಸಿದಂತಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರ ಹಳೆಯ ಈಡೇರದ ಭರವಸೆಗಳನ್ನ ಮೊದಲು ಕೇಳಿದಂತಹ ಜನರಿಗೆ ಮರಳಿ ಕೇಳಿಸುವಂತೆ ಈಗ ತೇಜಸ್ವಿ ಯಾದವ್ ಅವರು ಮಾಡ್ತಾ ಇದ್ದಾರೆ. ಈ ಮೂಲಕ ಅವರು ಆಡಳಿತ ಪಕ್ಷದ ವಿಶ್ವಾಸಾರ್ಹತೆ ಮೇಲೇನೆ ನೇರ ದಾಳಿಯನ್ನ ಶುರು ಮಾಡಿದ್ದಾರೆ. ಬಿಹಾರ ಚುನಾವಣಾ ಪ್ರಚಾರ ನಿರ್ಣಾಯಕ ಘಟ್ಟವನ್ನ ಮುಟ್ತಾ ಇರುವಾಗ ವಿರೋಧ ಪಕ್ಷ ಈಗ ಆಕ್ರಮಣಕಾರಿಯಾಗ್ತಾ ಇದೆ. ಹಳೆಯ ಭಯವನ್ನ ಜನರಲ್ಲಿ ಬಿತ್ತೋ ಮೂಲಕ ಆಡ್ತೀನಿ ಅಂತ ಅನ್ಕೊಂಡಂತಹ ಆಡಳಿತರೂಢರು ಈಗ ಸ್ವತಃ ಭಯ ಬೀಳುವಾಗಿದೆಯಾ? ಈ ಹಣಾಹಣಿಯಲ್ಲಿ ಮುಂಬರುವಂತಹ ದಿನಗಳು ನಿರ್ಣಾಯಕವಾಗಿರ್ತವೆ. ಮತದಾರರು ಭೂತಕಾಲದ ಭೀತಿಯಿಂದ ಪ್ರಭಾವಿತರಾಗ್ತಾರಾ ಅಥವಾ ಭವಿಷ್ಯಕ್ಕಾಗಿ ಹೊಸ ಭರವಸೆಗಳ ಕಡೆಗೆ ಆಕರ್ಷಿತರಾಗ್ತಾರ ಅನ್ನೋದು ಇಲ್ಲಿಯೇ ನಿರ್ಧಾರ ಆಗಲಿದೆ. ಇನ್ನು ಬಿಹಾರದ ಜನರು ಯಾರ ಭರವಸೆಗಳನ್ನ ನಂಬ್ತಾರೆ ಅನ್ನೋದು ರಾಜ್ಯದ ಭವಿಷ್ಯವನ್ನ ರೂಪಿಸಲಿದೆ. ಇದು ಮಾತ್ರನೇ ಅಲ್ಲದೆ ಭಾರತದ ರಾಜಕೀಯ ಭೂಪಟದ ಪುನರ್ರಚನೆಯಲ್ಲೂ ಕೂಡ ಇದು ಪಾತ್ರ ವಹಿಸಲಿದೆ. ತೇಜಸ್ವಿ ಯಾದವ್ ಈಗ ಅದೇ ಭೂತಕಾಲವನ್ನೇ ಅಸ್ತ್ರವಾಗಿಸ್ಕೊಂಡಿದ್ದಾರೆ. ಕೇವಲ ತಮ್ಮ ವಿರೋಧಿಗಳ ಮೇಲೆ ಮಾತಿನ ಮೂಲಕ ದಾಳಿ ಮಾಡೋ ಬದಲು ಅವರು ಒಂದು ಟೇಪ್ ರೆಕಾರ್ಡರ್ನ ಹಿಡ್ಕೊಂಡು ರ್ಯಾಲಿಗಳಿಗೆ ಬರ್ತಾ ಇದ್ದಾರೆ. ಅದರಿಂದ ಹಿಂದಿನ ವರ್ಷಗಳ ಪ್ರಧಾನಿ ಮೋದಿ ಅವರ ಧ್ವನಿ ಬರುತ್ತೆ. ಬಿಹಾರಕ್ಕೆ 1.25 ಲಕ್ಷ ಕೋಟಿ ವಿಶೇಷ ಪ್ಯಾಕೇಜ್ನ ಭರವಸೆ, ಕಪ್ಪಣದ ಪ್ರತಿ ಪೈಸೆಯನ್ನ ಮರಳಿ ತರುವಂತಹ ಪ್ರತಿಜ್ಞೆ, 15ರಿಂದ 20 ಲಕ್ಷವನ್ನ ಪ್ರತಿಯೊಬ್ಬ ಬಡ ವ್ಯಕ್ತಿಯ ಖಾತೆಗೆ ಜಮಾ ಮಾಡುವಂತಹ ಒಂದು ಭರವಸೆ, ಇವೆಲ್ಲವನ್ನ ಜನರು ಈಗ ಮತ್ತೆ ಕೇಳಿಸ್ಕೊಳ್ತಾರೆ. ರೆಕಾರ್ಡ್ ಮಾಡಲಾದಂತಹ ಪ್ರತಿಯೊಂದು ಕ್ಲಿಪ್ ಮೋದಿ ಸರ್ಕಾರದ ಹಳೆಯ ಮತ್ತೆ ಈಡೇರದ ಭರವಸೆಗಳ ಬಗ್ಗೆ ಜನರಿಗೆ ಈಗ ನೆನಪು ಮಾಡ್ತಾ ಇದೆ. ಇದು ಕೇವಲ ಗಿಮಿಕ್ ಅಲ್ಲ, ಅನುಮಾನವನ್ನ ಬಿತ್ತೋದಿಕ್ಕೆ ಮತ್ತೆ ಬಿಜೆಪಿಯ ಭಾಷಣಗಳಿಗೂ ಮತ್ತೆ ವಾಸ್ತವಕ್ಕೂ ನಡುವೆ ದೊಡ್ಡ ಅಂತರ ಇದೆ ಅನ್ನೋದನ್ನ ಬಯಲು ಮಾಡೋದಿಕ್ಕೆ ರೂಪಿಸಲಾಗಿರುವಂತಹ ಒಂದು ಲೆಕ್ಕಾಚಾರದ ತಂತ್ರ ಇದಾಗಿದೆ. ಇನ್ನು ತೇಜಸ್ವಿ ಅವರ ತಂತ್ರ ಎರಡು ಹಂತದಾಗಿದೆ. ಅವರು ತಮ್ಮ ಪ್ರತಿಸ್ಪರ್ಧಿಗಳ ಈ ಹಿಂದಿನ ವೈಫಲ್ಯಗಳನ್ನ ಬಯಲಿಗೆಳೆಯುವಂತಹ ಹೊತ್ತಿನಲ್ಲೇನೆ ತಮ್ಮದೇ ಆದ ನಿರ್ದಿಷ್ಟ ಭರವಸೆಗಳನ್ನ ಕೂಡ ಅವ್ರು ಕೊಡ್ತಾ ಇದ್ದಾರೆ. ಎಲ್ಲಾ ಸಮುದಾಯಗಳನ್ನ ಆಕರ್ಷಿಸುವ ರೀತಿಯಲ್ಲಿ ಅವರ ಭರವಸೆಗಳಿರ್ತವೆ. ಅವರು ಪಂಚಾಯತ್ ಪ್ರತಿನಿಧಿಗಳ ಗೌರವಧನವನ್ನ ಡಬಲ್ ಮಾಡೋದ್ರ ಬಗ್ಗೆ ಮಾತಾಡಿದ್ದಾರೆ. ಸಣ್ಣ ಉದ್ಯಮಿಗಳಿಗೆ 50 ಲಕ್ಷ ವಿಮಾ ರಕ್ಷಣೆಯ ಭರವಸೆಯನ್ನ ನೀಡಿದ್ದಾರೆ. ಹಾಗೆ ಸ್ವಯಂ ಉದ್ಯೋಗವನ್ನ ಪ್ರೋತ್ಸಾಹಿಸುವಂತಹ ದೃಷ್ಟಿಯಿಂದ ಕ್ಷೌರ, ಕುಂಬಾರಿಕೆ ಮತ್ತೆ ಬಡಗಿ ವೃತ್ತಿ ಮಾಡೋರಿಗೆ 5 ವರ್ಷಗಳವರೆಗೆ 5 ಲಕ್ಷದವರೆಗೆ ಬಡ್ಡಿ ರಹಿತ ಸಾಲವನ್ನ ನೀಡೋದಾಗಿ ಹೇಳಿದ್ದಾರೆ. ತಾವು ಅಧಿಕಾರಕ್ಕೆ ಬಂದ್ರೆ ವಕ್ಫ್ ಕಾಯ್ದೆಯನ್ನ ಕಸದ ಬುಟ್ಟಿಗೆ ಹಾಕಲಾಗುವುದು ಅಂತ ಹೇಳೋ ಮೂಲಕ ಮುಸ್ಲಿಂ ಸಮುದಾಯದಲ್ಲಿ ಒಂದು ಹೊಸ ಭರವಸೆಯನ್ನ ಮೂಡಿಸಿದ್ದಾರೆ. ಮಹಿಳೆಯರು, ರೈತರು ಮತ್ತೆ ಕಾರ್ಮಿಕರಿಗೆ ನೇರ ಆರ್ಥಿಕ ಬೆಂಬಲವನ್ನ ನೀಡುವಂತಹ ಯೋಜನೆಗಳ ಬಗ್ಗೆ ಕೂಡ ಅವ್ರು ಹೇಳಿದ್ದಾರೆ. ಇದೆಲ್ಲಾನು ಮೋದಿಯವರ ಪೊಳ್ಳು ಭರವಸೆಗಳ ವಿರುದ್ಧದ ಹೊಸ ಸವಾಲುಗಳಾಗಿವೆ. ನೀವು NDA ಮತ್ತೆ ನಿತೀಶ್ ಕುಮಾರ್ಗೆ 20 ವರ್ಷಗಳನ್ನ ಕೊಟ್ಟಿದ್ದೀರಿ, ನನಗೆ ಬರೀ 20 ತಿಂಗಳು ಕೊಡಿ ಅಂತ ತೇಜಸ್ವಿ ಯಾದವ್ ಅವರು ಹೇಳಿದ್ದಾರೆ. ಕಾಂಗ್ರೆಸ್ಗೆ 60 ವರ್ಷ ಕೊಟ್ಟಿದ್ದೀರಿ, ನನಗೆ 5 ವರ್ಷಗಳನ್ನ ಕೊಡಿ ಅಂತ ಮೋದಿ ಕೇಳಿದಂತಹ ರೀತಿಯಲ್ಲೇನೆ ಈಗ ತೇಜಸ್ವಿ ಅವ್ರ ಮಾತಿದೆ. ಮೋದಿ ಆಟವನ್ನ ಅವರಿಗೆ ತಿರುಗಿಸುವ ಮೂಲಕ ತೇಜಸ್ವಿ ಬಿಜೆಪಿಗೆ ಸವಾಲ್ ಹಾಕ್ತಾ ಇಲ್ಲ, ಬದಲಾಗಿ ಅವರು ತಮ್ಮದೇ ಆಟದಲ್ಲಿ ಬಿಜೆಪಿಯನ್ನ ಸೋಲಿಸೋದಿಕ್ ನೋಡ್ತಾ ಇದ್ದಾರೆ. ಈ ರೀತಿಯ ದಾಳಿಯನ್ನ ಎದುರಿಸ್ತಾ ಇರುವಂತಹ ಬಿಜೆಪಿ ನೇತೃತ್ವದ ಆಡಳಿತಾರೂಢ NDA ಈಗ ಒಂದು ಬಗೆಯ ಅನಿಶ್ಚಿತತೆಯ ಒಂದು ಸ್ಥಿತಿಯಲ್ಲಿದೆ. ಬಿಜೆಪಿ ಈ ಜಂಗಲ್ ರಾಜ್ ನಿರೂಪಣೆಗೆ ದೊಡ್ಡ ಹೊಡೆತವಾಗುವ ಹಾಗೆ ತೇಜಸ್ವಿ ಅವರ ಈ ದಾಳಿ ಇದೆ. ಲಾಲು ಪ್ರಸಾದ್ ಯಾದವ್ ಮತ್ತೆ ರಾಬ್ರಿ ದೇವಿ ಅವರ 15 ವರ್ಷಗಳ ಆಳ್ವಿಕೆಯನ್ನ ಟೀಕೆ ಮಾಡೋದಕ್ಕೆ ಅಂತಾನೆ ಅಮಿತ್ ಶಾ ಈ ಜಂಗಲ್ ರಾಜ್ ನಿರೂಪಣೆಯನ್ನ ಮುಂದೆ ತಂದಿದ್ದಾರೆ. ಮಹಾಘಟಬಂಧನ್ಗೆ ಮತ ಹಾಕೋದ್ರಿಂದ ಬಿಹಾರ ಮತ್ತದೇ ಕಾಲಕ್ಕೆ ಹೋಗ್ಲಿದೆ ಅನ್ನುವಂಥ ಒಂದು ಭೀತಿಯನ್ನ ಅವರು ಮತದಾರರಲ್ಲಿ ಹುಟ್ಟಾಕ್ತಾ ಇದ್ದಾರೆ. ಅದಕ್ಕೆ ಬದಲಾಗಿ ನಮ್ಮ ಅಭಿವೃದ್ಧಿ ಮಾದರಿಯನ್ನ ಆರಿಸಿ ಅಂತ ಹೇಳೋದು ಬಿಜೆಪಿಯ ಉದ್ದೇಶ ಆಗಿದೆ. ಇಲ್ಲಿ ಏನು ಅಂತ ಅಂದ್ರೆ, ಬಿಹಾರದಲ್ಲಿನ ಹೆಚ್ಚಿನವರಿಗೆ, ಅದರಲ್ಲೂ ಯುವಕರಿಗೆ ಜಂಗಲ್ ರಾಜ್ ಬಗ್ಗೆ ಅಷ್ಟೇನು ಗೊತ್ತಿಲ್ಲ. ಅವರನ್ನ ಕಾಡ್ತಾ ಇರೋದು ನಿರುದ್ಯೋಗ, ಬೆಲೆ ಏರಿಕೆ, ಇಂಥ ಈಗಿನ ಸಮಸ್ಯೆಗಳು. ಇದಲ್ಲದೆ ಬಿಜೆಪಿಯ ಜನಾಕರ್ಷಣೆ ಕಮ್ಮಿ ಆಗ್ತಾ ಇದೆ ಅನ್ನೋದಕ್ಕೂ ಸಾಕ್ಷ್ಯಗಳಂತಿರುವಂತಹ ವರದಿಗಳು ಬರ್ತಾ ಇವೆ. ಮುಂಗೇರ್ನಲ್ಲಿ ಅಮಿತ್ ಶಾ ಅವರ ರ್ಯಾಲಿಯಲ್ಲಿ ಖಾಲಿ ಕುರ್ಚಿಗಳೇ ಕಂಡುವು ಅಂತ ಹೇಳಲಾಗಿದೆ. ಹಾಗೆ ಇನ್ನೊಂದ್ ಕಡೆಗೆ ಶಾ ಅವರ ರ್ಯಾಲಿಯ ಕಾರಣಕ್ಕಾಗಿ ಖಗಾರಿಯಾದಲ್ಲಿ ತಮ್ಮ ಹೆಲಿಕಾಪ್ಟರ್ ಇಳಿಯೋದನ್ನ ತಡೆಯಲಾಗಿದೆ ಅಂತ ತೇಜಸ್ವಿ ಯಾದವ್ ಅವರು ಆರೋಪ ಮಾಡಿದ್ದಾರೆ. ಇದು ಕೂಡ ಜನರಲ್ಲಿ ಬಿಜೆಪಿ ಬಗ್ಗೆ ಆಕ್ರೋಶ ಮೂಡೋದಕ್ಕೆ ಕಾರಣ ಆಗಿದೆ. NDAಗೆ ಅದು ಈ ಹಿಂದೆ ನೀಡಿದಂಥ ಭರವಸೆಗಳ ಭಾರನೇ ಈಗ ದೊಡ್ಡ ಹೊರೆಯಾಗಿರೋ ಹಾಗೆ ಕಾಣ್ತಾ ಇದೆ. ಕೇಂದ್ರದಲ್ಲಿ ಮತ್ತೆ ಬಿಹಾರದಲ್ಲಿ ವರ್ಷಗಳ ಕಾಲ ಅಧಿಕಾರದಲ್ಲಿರೋದ್ರಿಂದ ಹಿಂದೇನ್ ಮಾಡಿದ್ದೀನಿ ಅನ್ನೋದನ್ನ ಮರ್ತು ಬಿಟ್ಟು ಹೊಸ ಭರವಸೆಗಳನ್ನ ನೀಡ್ತಾ ಇರೋದು ಅದ್ರ ಪೊಳ್ಳುತನವನ್ನೇ ಬಯಲು ಮಾಡ್ತಾ ಇದೆ. ಮತ್ತೀಗ ಆ ರೀತಿ ಹೊಸದಾದ ದೊಡ್ಡ ಘೋಷಣೆಗಳನ್ನ ಮಾಡೋದು ಕೂಡ ಅದಕ್ಕೆ ಕಷ್ಟಕರ ಕೂಡ ಆಗಿದೆ. ಇನ್ನು ಮೇಕ್ ಇನ್ ಇಂಡಿಯಾ ಮತ್ತೆ ಸ್ಟಾರ್ಟ್ಅಪ್ ಇಂಡಿಯಾ ಅಂತ ಯೋಜನೆಗಳು ಬಿಹಾರಕ್ಕೆ ಏನೂ ಕೊಡದೇ ಇರುವಾಗ ಹೊಸದಾಗಿ ಅದು ಏನನ್ನ ಹೇಳೋದಿಕ್ಕೆ ಸಾಧ್ಯ ಇದೆ? ಒಂದು ದಶಕದ ಭರವಸೆಗಳ ನಂತರ ಕೂಡ ತಿಂಗಳಿಗೆ 5 ಕೆಜಿ ಉಚಿತ ಧಾನ್ಯ ನೀಡುವಂಥ ಮಟ್ಟದಲ್ಲೇನೆ ಅದರ ಅಭಿವೃದ್ಧಿ ಮಾತ್ರ ಉಳ್ಕೊಂಡ್ಬಿಟ್ಟಿದೆ. ಇದು ಅಭಿವೃದ್ಧಿಯನ್ನ ಹೇಳೋ ಬದಲು ಆರ್ಥಿಕ ಸಂಕಷ್ಟವನ್ನ ಎತ್ತಿ ತೋರಿಸುತ್ತೆ. ಹಾಗಾಗಿ ಈಗ ಹೊಸ ಭರವಸೆಗಳನ್ನ ನೀಡೋದಿಕ್ಕೆ ಸಾಧ್ಯ ಇಲ್ಲದಂತಹ ಸ್ಥಿತಿಯಲ್ಲಿ ಬಿಜೆಪಿಗ ಸಿಕ್ಕಾಕೊಂಡಿದೆ. ಆದ್ರೆ ಹಳೆಯ ಮತ್ತೆ ಈಡೇರದ ಭರವಸೆಗಳನ್ನ ಮತದಾರರಿಗೆ ನೆನಪಿಸೋ ಮೂಲಕ ತೇಜಸ್ವಿ ಯಾದವ್ ಈಗ ದೊಡ್ಡ ಸವಾಲಾಗ್ಬಿಟ್ಟಿದ್ದಾರೆ. ಇನ್ನು ಇದರ ನಡುವೆ ಪ್ರಶಾಂತ್ ಕಿಶೋರ್ ಮತ್ತೆ ಅವರ ಜನ್ ಸುರಾಜ್ ಅಭಿಯಾನ ಕೂಡ ಬಿಜೆಪಿಗೆ ಮತ್ತೊಂದು ತೊಡಕಿನಂತಿದೆ. ಹಿಂದೆ ಎಲ್ಲಾ ಪ್ರಮುಖ ಪಕ್ಷಗಳೊಂದಿಗೆ ಕೆಲಸ ಮಾಡಿದಂಥ ಪ್ರಶಾಂತ್ ಕಿಶೋರ್ ಈಗ ಮೂರನೇ ಶಕ್ತಿಯಾಗಿ ಒಂದು ಜಾಗವನ್ನ ಸೃಷ್ಟಿ ಮಾಡಿಕೊಂಡಿದ್ದಾರೆ. ಅವ್ರ ದಾಳಿಗಳು ಈಗ ತೀಕ್ಷ್ಣವಾಗಿವೆ. ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಸರ್ಕಾರ ಮತ್ತೆ ಪ್ರಧಾನಿ ಮೋದಿಯವರ ನಾಯಕತ್ವ ಎರಡನ್ನೂ ಅವರು ಈಗ ಗುರಿಯಾಗಿಸಿದ್ದಾರೆ. ಅವರು ನೇರವಾಗಿ ಜನಸಮೂಹದ ನಡು ಹೋಗ್ತಾರೆ. ಹಾಗೆ ನಿತೀಶ್ ಕುಮಾರ್ ಅವರನ್ನ ಮನೆಗೆ ಕಳಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ಇದು ಪ್ರಬಲವಾದ ಆಡಳಿತ ವಿರೋಧಿ ಅಲೆಯನ್ನ ಸೃಷ್ಟಿ ಮಾಡ್ತಾ ಇದೆ. ಅವರು ಬಿಹಾರದ ಮಕ್ಕಳ ಭವಿಷ್ಯದ ಸುತ್ತ ತಮ್ಮ ರಾಜಕೀಯ ನಿರೂಪಣೆಯನ್ನ ಕಟ್ತಾ ಇದ್ದಾರೆ. ಪೋಷಕರನ್ನ ನೇರವಾಗಿ ಆಕರ್ಷಿಸ್ತಾ ಇದ್ದಾರೆ. ಮತ್ತೆ ಮುಂದಿನ ಪೀಳಿಗೆಯ ಅಭಿವೃದ್ಧಿ ಮತ್ತೆ ಉತ್ತಮ ಜೀವನಕ್ಕಾಗಿ ಮತವನ್ನ ನೀಡುವಂತೆ ಅವ್ರು ಕೇಳ್ತಾ ಇದ್ದಾರೆ. ಇದು ಬಿಜೆಪಿಗೆ ಮತ್ತೆ NDAಗೆ ದೊಡ್ಡ ಸವಾಲಾಗಿದೆ. ಮೋದಿ ಮತ್ತೆ ಶಾ ಅವ್ರ ಮೇಲೆ ಕಿಶೋರ್ ನಿರಂತರ ದಾಳಿಯನ್ನ ನಡೆಸ್ತಾ ಇದ್ರು ಕೂಡ ಬಿಜೆಪಿ ಅವರನ್ನ ಇಲ್ಲಿ ಹೆಚ್ಚು ಗುರಿ ಮಾಡ್ತಾ ಇಲ್ಲ. ಹಾಗಾಗಿ ಇದು ಮತ್ತೊಂದು ಬಗೆಯ ಊಹಾಪೋಹಗಳಿಗೂ ಕೂಡ ಎಡೆ ಮಾಡಿಕೊಟ್ಟಿದೆ. ಅವರು ನಿಜವಾದ ಮೂರನೇ ಪರ್ಯಾಯನ ಅಥವಾ ಉದ್ದೇಶಪೂರ್ವಕವಾಗಿ ಬಿಜೆಪಿ ವಿರೋಧಿ ಮತವನ್ನ ವಿಭಜಿಸ್ತಾ ಇದ್ದಾರೆ ಅನ್ನುವಂಥ ಅನುಮಾನ ಕೂಡ ಎದ್ದಿದೆ. ಇದೆಲ್ಲ ಏನೇ ಇದ್ರೂ ಕೂಡ ಎರಡು ಪ್ರಮುಖ ಮೈತ್ರಿಕೂಟಗಳ ನಡುವೆ ನೇರ ಪೈಪೋಟಿ ಇರುವಾಗ ಹೊಸದೇ ಸ್ವರೂಪದ ಹೋರಾಟವೊಂದು ಈಗ ಬಿಹಾರದಲ್ಲಿ ಕಾಣಿಸ್ತಾ ಇದೆ. ಚುನಾವಣೆ ಈಗ ಅತ್ಯಂತ ನಿರ್ಣಾಯಕ ಹಂತವನ್ನ ಮುಟ್ತಾ ಇದೆ. ಛಾತ್ ಹಬ್ಬದ ನಂತರ ಇನ್ನೂ ಬಿಸಿ ಏರಲಿದೆ. ಮೋದಿಯವರು ಸ್ವತಃ ಮುಜಫರ್ಪುರ್ ಮತ್ತೆ ಛಪ್ರಾದಲ್ಲಿ ರ್ಯಾಲಿಗಳಲ್ಲಿ ಮಾತನಾಡಲಿದ್ದಾರೆ. ಅಲ್ಲದೆ ಪಾಟ್ನಾದಲ್ಲಿ ರೋಡ್ ಶೋವನ್ನು ನಡೆಸಲಿದ್ದಾರೆ. ಕಾಂಗ್ರೆಸ್ನಿಂದ ಕೂಡ ಪ್ರಿಯಾಂಕಾ ಗಾಂಧಿ ಮತ್ತೆ ರಾಹುಲ್ ಗಾಂಧಿ ಅವರು ಆ ಒಂದು ಪ್ರಚಾರದಲ್ಲಿ ಭಾಗವಹಿಸಲಿದ್ದಾರೆ. ಆದ್ರೆ ಈಗ ಪ್ರಶ್ನೆ ಇರೋದೇನು ಅಂತ ಅಂದ್ರೆ, ತೇಜಸ್ವಿ ಯಾದವ್ ಅವರು ತಮ್ಮ ಕುಟುಂಬದ ಹಿನ್ನೆಲೆಯನ್ನು ಮೀರಿ ವಿಶ್ವಾಸಾರ್ಹ ಮತ್ತೆ ಭವಿಷ್ಯದ ನಾಯಕ ಅಂತ ಕಾಣಿಸ್ಕೊಳ್ಳಲಿದ್ದಾರಾ ಅನ್ನೋದು. ಇನ್ನು ಬಿಜೆಪಿ ಜಂಗಲ್ ರಾಜ್ ನಿರೂಪಣೆಯಲ್ಲೇನೆ ಮುಳುಗಿ ನಿರುದ್ಯೋಗ ಮತ್ತೆ ಆರ್ಥಿಕ ಸಂಕಷ್ಟದ ಕಟು ವಾಸ್ತವವನ್ನ ಮರೆಮಾಚೋದಿಕ್ ನೋಡ್ತಾ ಇರೋದು ಮತದಾರರ ಗಮನಕ್ಕೆ ಬಾರದೇ ಇಲ್ಲ. ಈಗ ಹೊಸ ದೃಷ್ಟಿಕೋನ ಇಲ್ಲದ ಪರಿಣಾಮವಾಗಿ ಬಿಜೆಪಿ ಈಗ ಅಪಾಯಕ್ಕೆ ಸಿಲುಕು ಹಾಗಾಗಿದೆ. ಮತದಾರರು ಜಾತಿ ಮತ್ತೆ ಸಮುದಾಯದ ದೃಷ್ಟಿಯಿಂದ ಮತ ಹಾಕ್ತಾರಾ ಅಥವಾ ಸದ್ಯದ ಸಮಸ್ಯೆಗಳನ್ನ ವಿಷಯವಾಗಿ ಪರಿಗಣಿಸಿ ಮತ ಹಾಕ್ತಾರಾ ಅನ್ನೋದನ್ನು ನೋಡ್ಬೇಕಾಗಿದೆ. ಮೊದಲ ಬಾರಿಗೆ ಮತ ಚಲಾಯಿಸಲಿರುವಂತಹ ಈ 21 ಲಕ್ಷ ಯುವಕರು ತೆಗೆದುಕೊಳ್ಳುವಂತಹ ನಿರ್ಧಾರ ಕೂಡ ಇಲ್ಲಿ ಮಹತ್ವವನ್ನು ಪಡೆಯುತ್ತೆ. ಇದಲ್ಲದೆ ಇಡೀ ವಿರೋಧ ಪಕ್ಷ ದೆಹಲಿಯಲ್ಲಿ ಚುನಾವಣಾ ಆಯೋಗದ ವಿರುದ್ಧ ಪ್ರತಿಭಟನೆಯನ್ನು ಆಯೋಜಿಸ್ತಾ ಇದೆ. ಇವೆಲ್ಲವೂ ಚುನಾವಣೆಯ ಮೇಲೆ ಈಗ ತೀವ್ರ ಪ್ರಭಾವವನ್ನು ಬೀರ್ತಾ ಇವೆ. ಬಿಹಾರದಲ್ಲಿನ ಸದ್ಯದ ರಾಜಕೀಯ ತಲೆಮಾರುಗಳ ಘರ್ಷಣೆಯಾಗಿದೆ, ತಂತ್ರಗಳ ಯುದ್ಧವಾಗಿದೆ ಮತ್ತೆ ರಾಜಕೀಯ ಭರವಸೆಗಳ ಬಗೆಗಿನ ಜನಾಭಿಪ್ರಾಯ ಏನು ಅನ್ನೋದನ್ನ ಹೇಳಿದೆ. ಈ ಒಂದು ಫಲಿತಾಂಶ ಪಾಟ್ನಾದಿಂದ ಯಾರ ಆಡಳಿತವನ್ನ ನಡೆಸ್ತಾರೆ ಅನ್ನೋದನ್ನ ನಿರ್ಧಾರ ಮಾಡೋದು ಅಷ್ಟೇ ಅಲ್ಲ, ರಾಷ್ಟ್ರ ರಾಜಕಾರಣದಲ್ಲಿ ಏನ್ ಬದಲಾವಣೆ ತರಲಿದೆ ಅನ್ನುವಂಥ ಒಂದು ಕುತೂಹಲ ಕೂಡ ಇದೆ. ವೀಕ್ಷಕರೇ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ಏನು ಅಭಿಪ್ರಾಯ ಇದೆ ನಿಮಗೆ ಈ ವಿಷಯ ಅಥವಾ ಈ ವಿಡಿಯೋದ ಕುರಿತಾಗಿ? ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.